ಕ್ಷೇತ್ರದ ಶಾಸಕನಾಗಿ ನಾನು ಮತ್ತು ಈ ಹಿಂದೆ ಮೇಯರ್ ಅವರು ಆಗಿದ್ದವರು ಪ್ರೇಮಾನಂದ ಶೆಟ್ಟಿಯವರು ಈ ಯೋಜನೆ ಶುರುವಾಗದಿಂದ ಹಿಡಿದು ಮುಗಿಯುವ ತನಕ ಇದರ ಬಗ್ಗೆ ಬಹಳಷ್ಟು ಶ್ರಮವನ್ನು ವಹಿಸ್ಕೊಂಡಿದ್ದಾರೆ ವಹಿಸ್ಕೊಂಡಿದ್ದೇವೆ. ಈ ಯೋಜನೆಯ ಬಗ್ಗೆ ಅನುಷ್ಠಾನ ಮಾಡಬೇಕು ಅಂತೇಳಿ ಸ್ಮಾರ್ಟ್ ಸಿಟಿಯ ಮೀಟಿಂಗ್ನಲ್ಲಿ ಅನುಷ್ಠಾನ ಆಗುವುದಿಲ್ಲ ತ ಆಗುವುದಿಲ್ಲ ಅಂತೇಳುವಾಗ ಯು ಡಿ ಸೆಕ್ರೆಟರಿಯಿಂದ ಹಿಡಿದು ಜಿಲ್ಲಾಧಿಕಾರಿಗಳು ರಾಜೇಂದ್ರರವರು ಇರುವಾಗ, ಸ್ಮಾರ್ಟ್ ಸಿಟಿ ಎಮ್ ಡಿ ಮಿಶ್ರಾ ಅವರು I A S ಅಧಿಕಾರಿಗಳಿರುವಾಗ ಅವರನ್ನು ಅಲ್ಲಿ ಕರ್ಕೊಂಡು ಬಂದು ಈ ಯೋಜನೆಗಳ ಅನುಷ್ಠಾನ ಮಾಡಲಿಕ್ಕೆ ವಿಶೇಷವಾದ ಪ್ರಯತ್ನವನ್ನು ಮಾಡಿಕೊಂಡಿದ್ದೇವೆ. ಮೇಯರ್ ಪ್ರೇಮಾನಂದ ಶೆಟ್ಟರವರ, ಮಾಜಿ ಮೇಯರ್ ಪ್ರೇಮಾನಂದ ಶೆಟ್ಟರ ವಿಶೇಷವಾದಂಥ ಪ್ರಯತ್ನ ಕೂಡ ಇದೆ. ಮತ್ತು ಅಂದಿನ ಸಂಸದ ನಳಿನ್ ಕುಮಾರ್ ಕಟೀಲರು ಕೂಡ ಯು ಡಿ ಸೆಕ್ರೆಟರಿಗೆ ಮತ್ತು ಮಂತ್ರಿಗಳಿಗೂ ಕೂಡ ವಿಶೇಷವಾಗಿ ಇದನ್ನು ಆಯ್ಕೆ ಮಾಡಿಕೊಳ್ಬೇಕು ಅಂತೇಳಿ ಮೇ ಪ್ರೇಮಾನಂದ ಶೆಟ್ಟರು ಮತ್ತು ನನ್ನ ಎದುರುಗಡೆ ಫೋನ್ ಮಾಡಿ ಕರೆ ಮಾಡಿ ಹೇಳಿದ್ದು ಕೂಡ ಇದೆ. ಹಾಗಾಗಿ ಇವತ್ತು ಉದ್ಘಾಟನೆ ಮಾಡುವಂಥ ಗಡಿಬಿಡಿಯ ಸಂದರ್ಭ ಅವರಿಗೆ ಅಂದು ಕಾಮಗಾರಿಗಳನ್ನು ಅನುಷ್ಠಾನ ಮಾಡುವಂಥದ್ದು, ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿ ಮುಂದುವರಿಸಿಕೊಂಡು ಉದ್ಘಾಟನೆಗೆ ತನ್ನ ತರುವಂಥ ಸಂದರ್ಭ ತನಕ ಇವರಿಗೆ ನೆನಪೇ ಇರಲಿಲ್ಲ ಅಲ್ಲಿ ಒಂದು ಕಾಮಗಾರಿ ಆಗ್ತಾ ಇದೆ ಅಂತ. ಉದ್ಘಾಟನೆ ಮಾಡುವಾಗ ಎಲ್ಲೋ ಒಂದು ಕಡೆ ನಾವು ಉದ್ಘಾಟನೆ ಮಾಡ್ತೇವೆ ಅಂತ ಹೇಳೋದು. ಅದರಲ್ಲಿ ಕೂಡ ನನಗೆ ಈ ರೀತಿಯ ಘಟನೆಗಳು ಯಾಕೆ ಮಾಡ್ತಾ ಇದ್ದಾರೆ ಅಂತ ಇವತ್ತು ಇನ್ನೊಂದು ಮಾತು ಹೇಳಬೇಕು ನಿಮಗೆ. ಈ ರೀತಿಯ ಘಟನೆಗಳು ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಉದ್ಘಾಟನೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಈ ರೀತಿಯ ಗೊಂದಲಗಳನ್ನು ಮಾಡಿಕೊಂಡ್ರೆ ನಾಳೆ ವೇದವ್ಯಾಸ ಕಾಮತ್ರು, ಹರೀಶ್ ಪೂಂಜಾ, ರಾಜೇಶ್ ನಾಯ್ಕರು ಬರೋದಿಲ್ಲ. ಇಲ್ಲದಿದ್ದರೆ ಯಾವ ಯಾವ ಒಂದು ನೈತಿಕತೆ ಇದೆ ನಮ್ಮೊಟ್ಟಿಗೆ ಕೂತ್ಕೊಂಡು ಅವ್ರು ಮಾಡಲಿಕ್ಕೆ? ಆ ಒಂದು ಕಾಮಗಾರಿಗಳ ಅನುಷ್ಠಾನ ಆಗುವಂಥ ದಿನ ತನಕ ಒಂದು ರೂಪಾಯಿ ಅವರ ತ್ಯಾಗ ಇಲ್ಲ. ತ್ಯಾಗ ಮಾಡದೆ ನಾವು ಮಾಡಿದ್ದೇವೆ ಅಂತೇಳಿ ಹೇಳ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಇರಬಾರ್ದಲ್ಲಿ. ಅದಕ್ಕಾಗಿ ನಾವು ಇರಬಾರ್ದು ಅಂತ ಹೇಳೋ ಕಾರಣ ಈ ರೀತಿ ಗೊಂದಲ ಮಾಡಿದಾಗ ನಾವು ಬರಲ್ಲ. ಅದಕ್ಕಾಗಿ ಅವರು ಈ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಜನಪ್ರತಿನಿಧಿಗಳು ಭಾರತೀಯ ಜನತಾ ಪಾರ್ಟಿಯ ಆಡಳಿತದ ಮಾಡಿದಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರುಗಳು ಮತ್ತು ಜನಪ್ರತಿನಿಧಿಗಳು ಬರಬಾರ್ದು ಅಂತ ಹೇಳುವ ರೀತಿಯ ಹುನ್ನಾರ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳೋದು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಉದ್ಘಾಟನೆ ಆದಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕಾರ್ಯಕ್ರಮದಲ್ಲಿ ಮತ್ತು ಆ ಕಾರ್ಯಕ್ರಮದ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಶಾಸಕ ವೇದವ್ಯಾಸ ಕಾಮತ್ ಇಲ್ಲಿನ ಪಾಳೆಗಾರರ ಅಂತ ಕೇಳಿದ್ದಾರೆ. ಅವರು ಕೇಳಿದ ಬದ ಕೇಳಿದ ವಿಚಾರಕ್ಕೆ ನನ್ನದೇನು ಉತ್ತರ ಇಲ್ಲ. ಆದರೆ ಅದರ ಬದಲಿಗೆ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಪಾಳೆಗಾರ ಅಲ್ಲ, ಕಾವಲುಗಾರ ಈ ಕ್ಷೇತ್ರದ್ದು. ಹಾಗಾಗಿ ಜನರು ನನಗೆ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳೋದು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ನನ್ನದೊಂದು ನೇರವಾದಂಥ ಒಂದು, ಅವರೊಂದು ಉಸ್ತುವಾರಿ ಸಚಿವರು ಮಾತ್ರವಲ್ಲದೆ ಒಂದು ಆರೋಗ್ಯ ಸಚಿವರಾಗಿ ಉದ್ಘಾಟನೆಗೊಂಡಂಥ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ, ಅದರಲ್ಲಿ ಲೋಪದೋಷಗಳು ಮಾಡಿದ್ರು ಕೂಡ ಅಧಿಕಾರಿಗಳು ಮಾಡಿದ್ದು ಇನ್ಯಾರು ಮಾಡಿದ್ದು ಅಂತ ಹೇಳುವಂಥದ್ದು ತನಿಖೆಯನ್ನು ಮಾಡುವುದು ಬಿಟ್ಟು, ಆ ಲೋಪದೋಷಗಳ ಬಗ್ಗೆ ತನಿಖೆಯನ್ನು ಮತ್ತು ಇನ್ನಿತರವೆಲ್ಲ ಮಾಡೋದನ್ನು ಬಿಟ್ಟು, ಅಲ್ಲಿ ಬಂದಂಥ ಬಡವರು ಆರೋಗ್ಯದ ಚಿಕಿತ್ಸೆಗಾಗಿ ಮಾತ್ರೆಗಳನ್ನು ಪಡ್ಕೊಳ್ಳಿಕ್ಕೆ ಬಂದಂಥ ಬಡವರಿಗೆ ಹೊರದಬ್ಬಿ ಬೀಗ ಹಾಕಿದ್ರು. ಹೊರದಬ್ಬಿ ಬೀಗ ಹಾಕಿದ್ದು ಮಾತ್ರವಲ್ಲ, ದಿನನಿತ್ಯ ಬೆಳಿಗ್ಗೆ ಆದಾಗ ಪಾಪ ಬಡವರು ಅಲ್ಲಿ ಮಾತ್ರೆ ಇನ್ನಿತರವನ್ನು ಆರೋಗ್ಯದ ಸಮಸ್ಯೆಗಾಗಿ ಬರುವಂಥವರಿಗೆ ಬಳಲುವ ಹಾಗೆ ಮಾಡಿ ಒಂದು ಆರೋಗ್ಯ ಸಚಿವರು ಉದ್ಘಾಟನೆ ಮಾಡಬೇಕಾದಂಥ ಆರೋಗ್ಯ ಕೇಂದ್ರವನ್ನು ಮುಚ್ಚಿ ದಾಖಲೆಯನ್ನು ಮೆರೆದಿದ್ದಾರೆ. ಹಾಗಾಗಿ ಇದು ಒಂದು ಆರೋಗ್ಯ ಸಚಿವರಿಗೆ ಮತ್ತು ಈ ಉಸ್ತುವಾರಿ ಸಚಿವರಿಗೆ ಒಂದು ಶೋಭೆ ತರುವಂಥದ್ದಲ್ಲ ಅಂತ ಹೇಳೋದು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.